प्रस्तुत करता हूं कि ये सदन अनुच्छेद 370(3) के अंतर्गत भारत के राष्ट्रपति द्वारा जारी की जाने वाली निम्नलिखित अधिसूचनाओं की सिफारिश करता है। संविधान के अनुच्छेद 370(3) के अंतर्गत भारत के संविधान के अनुच्छेद 370 के खंड 1 के साथ पठित अनुच्छेद 370 के खंड 3 द्वारा प्रदत्त शक्तियों का प्रयोग करते हुए राष्ट्रपति संसद की सिफारिश पर यह घोषणा करते हैं कि यह दिनांक जिस दिन भारत के राष्ट्रपति द्वारा इस घोषणा पर हस्ताक्षर किए जाएंगे और इसे सरकारी गैजेट में प्रकाशित किया जाएगा, उस दिन से अनुच्छेद 370 के सभी खंड लागू नहीं होंगे, सिवाय खंड 1 के नामक तदनुसार पढ़ा जाएगा। संविधान के समय समय पर संशोधित सभी उपबंध Jammu और कश्मीर राज्य पर लागू होंगे।
No, it's only reading. He's only.
इस बात के सिवा अनुच्छेद 152 अथवा अनुच्छेद 301 में निहित किसी अपवाद अथवा इस संविधान के किसी अन्य अनुच्छेद अथवा जम्मू और कश्मीर संविधान के किसी अन्य उपबंध अथवा कोई कानूनी दस्तावेज, निर्णय, अध्यादेश, उपनियम, नियम, विनिमय, अधिसूचना, रीति रिवाज अथवा भारत के भूभाग में कानून के प्रवर्तन अथवा कोई अन्य लिखित संधि।
ಸೊ article 370 ರದ್ದಾಗಿದೆ. ರದ್ದಾದ್ರೆ ಏನಾಗತ್ತೆ? ಜಮ್ಮು ಕಾಶ್ಮೀರ ಈಗ ರಾಜ್ಯವಲ್ಲ. ಇನ್ನೇನು ಕೆಲವೇ ಗಂಟೆಗಳಲ್ಲಿ, ಒಂದೆರಡು ಗಂಟೆಯಲ್ಲಿ ಇದು ಅನುಮೋದನೆಯನ್ನ ಪಡ್ಕೊಳ್ಳುತ್ತೆ ಸಂಸತ್ತಿನಲ್ಲಿ. ಆ ನಂತರದಲ್ಲಿ ಜಮ್ಮು ಕಾಶ್ಮೀರ ರಾಜ್ಯವಲ್ಲ, ಬದಲಾಗಿ ಜಮ್ಮು ಮಾತ್ರ ರಾಜ್ಯವಾಗಿರುತ್ತೆ. ಕಾಶ್ಮೀರ ಮತ್ತು ಲಡಾಖ್ ಎರಡು ಕೇಂದ್ರಾಡಳಿತ ಪ್ರದೇಶಗಳು. ನೀವು ಕೂಡ ಅಲ್ಲಿ ಹೋಗಿ ಆಸ್ತಿ ಖರೀದಿ ಮಾಡಬಹುದು, ಯಾರು ಕೂಡ ಅಲ್ಲಿ ಹೋಗಿ ಶಾಶ್ವತವಾಗಿ ನೆಲೆಸಬಹುದು. ಕೇಂದ್ರ ನೇರವಾಗಿ ಅಲ್ಲಿ ಕಾನೂನನ್ನ ರೂಪಿಸಬಹುದು. ಅಲ್ಲಿನ ಆಡಳಿತ, ಕಾಶ್ಮೀರ ಮತ್ತು ಲಡಾಖ್ನ ಆಡಳಿತ ಸಂಪೂರ್ಣವಾಗಿ ಕೇಂದ್ರದಲ್ಲಿರುತ್ತೆ, ಕೇಂದ್ರ ಸರ್ಕಾರದ ಕೈಗೆ ಬರುತ್ತೆ. ಈ ಹಿಂದೆ ಅಲ್ಲಿ ಸ್ಥಳೀಯರಲ್ಲದವರು ಆಸ್ತಿ ಖರೀದಿ ಮಾಡೋ ಹಾಗಿರ್ಲಿಲ್ಲ article 370 ಪ್ರಕಾರ. ಈಗ ಭಾರತದ ಯಾವುದೇ ಪ್ರಜೆ ಕಾಶ್ಮೀರದಲ್ಲಿ ಆಸ್ತಿ ಖರೀದಿ ಮಾಡಬಹುದು. ನಿಜವಾದ ಅರ್ಥದಲ್ಲಿ ಈಗ ಕಾಶ್ಮೀರ ಭಾರತದ ಅಂಗವಾಗಿದೆ ಅನ್ನುವ ಭಾವನೆ ಜನರಲ್ಲಿ ಬರ್ತಾ ಇದೆ. ಕೇಂದ್ರ ಸರ್ಕಾರ ನೇರವಾಗಿ ಈಗ ಕಾಶ್ಮೀರ ಮತ್ತು ಲಡಾಖ್ಗಳಲ್ಲಿ ಕಾನೂನನ್ನ ರೂಪಿಸಬಹುದು. ಅಷ್ಟೇ ಅಲ್ಲ, ಜಮ್ಮು ಕೂಡ ಬೇರೆ ಎಲ್ಲ ರಾಜ್ಯಗಳ ಹಾಗೇನೆ ಯಾವುದೇ ವಿಶೇಷಾಧಿಕಾರವಿಲ್ಲದೆ ಭಾರತದ ಒಂದು ರಾಜ್ಯವಾಗಿರುತ್ತೆ. ಕೇಂದ್ರ ಸರ್ಕಾರ ಈ ಪ್ರಸ್ತಾಪವನ್ನ ರಾಜ್ಯಸಭೆಯಲ್ಲಿ ಮಂಡನೆ ಮಾಡಿದೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈ ವಿಚಾರವನ್ನ ಮಂಡನೆ ಮಾಡಿದ್ದಾರೆ. 4 ಬಿಲ್ಲುಗಳು, 4 ಪ್ರಮುಖ ಅಂಶಗಳುಳ್ಳಂತಹ ಬಿಲ್ ಅನ್ನ ಈಗ ರಾಜ್ಯಸಭೆಯಲ್ಲಿ ಮಂಡನೆ ಮಾಡಲಾಗ್ತಾ ಇದೆ. article 370 ಇತಿಹಾಸವನ್ನ ಸೇರಿದೆ. ಮತ್ತೊಂದು ಹೊಸ ಇತಿಹಾಸ ನಿರ್ಮಾಣವಾಗಿದೆ. ಕಣಿವೆ ನಾಡಿನ ಎಲ್ಲ ಗೊಂದಲಕ್ಕೆ ತೆರೆ ಎಳೆಯಲಾಗಿದೆ. ಕೊತ್ತ ಕೊತ್ತ ಕುದಿತಾ ಇದ್ದಂತಹ ಕಣಿವೆ ನಾಡಿನ ಆ ಒಂದು ಗೊಂದಲಗಳಿಗೆ ತೆರೆ ಎಳೆಯಲಾಗಿದೆ. ಇನ್ನು ಮುಂದೆ ದೇಶದಲ್ಲಿರ್ತಕ್ಕಂತಹ ಬೇರೆ ಎಲ್ಲ ಕಾನೂನುಗಳು ಕಾಶ್ಮೀರಕ್ಕೂ ಕೂಡ ಅನ್ವಯವಾಗುತ್ತೆ. ಯಾವುದೇ ವಿಶೇಷ ಅಧಿಕಾರ ಇರೋದಿಲ್ಲ. ರಾಜ್ಯದ ಅನುಮತಿ ಇಲ್ಲದೆ ಕೇಂದ್ರಕ್ಕೆ ಇದನ್ನ ನಿರ್ಣಯ ಮಾಡುವಂತಹ ಅವಕಾಶ ಇದೆ. ಕಾಶ್ಮೀರವನ್ನ 3 ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದೇ ದೇಶ, ಒಂದೇ ಧ್ವಜ ಈಗ ಕಾಶ್ಮೀರಕ್ಕೂ ಅನ್ವಯವಾಗುತ್ತೆ. ಪ್ರತ್ಯೇಕ ಧ್ವಜವನ್ನ ಹೊಂದೋದಕ್ಕೆ ಇನ್ನು ಮುಂದೆ ಅವಕಾಶ ಇರೋದಿಲ್ಲ. ತಿರಂಗ, ಅಶೋಕ ಚಕ್ರವುಳ್ಳ ತಿರಂಗ ಕಾಶ್ಮೀರದಲ್ಲೂ ಕೂಡ ಅದೊಂದೇ ಧ್ವಜವಾಗಿರುತ್ತೆ. ರಕ್ಷಣೆ, ವಿದೇಶಾಂಗ ವ್ಯವಹಾರ, ಸಂಪರ್ಕ ಅಷ್ಟೇ ಅಲ್ಲ, ಇನ್ನು ಮುಂದೆ ಬೇರೆ ಎಲ್ಲಾ ವಿಚಾರಗಳಲ್ಲೂ ಕೂಡ ಕಾಶ್ಮೀರದ ವಿಚಾರದಲ್ಲಿ ಕೇಂದ್ರಕ್ಕೆ ಅಧಿಕಾರ ಇರುತ್ತೆ. ಎಲ್ಲ ಇಲಾಖೆಯಲ್ಲೂ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರುತ್ತೆ. ಕಾಶ್ಮೀರ ಮತ್ತು ಲಡಾಖ್ ಕೇಂದ್ರಾಡಳಿತ ಪ್ರದೇಶಗಳು ಇನ್ನು ಮುಂದೆ, ಹಾಗೇನೆ ಜಮ್ಮು ರಾಜ್ಯವಾಗಿ ಉಳ್ಕೊಳ್ಳುತ್ತೆ ಬೇರೆ ಎಲ್ಲ ರಾಜ್ಯಗಳ ಹಾಗೆ. article 370ಯ ಜೊತೆಗೆ article 35A ಕೂಡ ರದ್ದಾಗತ್ತೆ. ಹೊರಗಿನ ರಾಜ್ಯದವರು ಕೂಡ ಖರೀದಿ ಮಾಡಬಹುದು, ಆಸ್ತಿಯನ್ನ ಶಾಶ್ವತವಾಗಿ ನೆಲೆಸಬಹುದು. ಈ ಭಾರತದ ಬೇರೆ ಯಾವುದೇ ಭೂಭಾಗಗಳ ಹಾಗೇನೆ ಜಮ್ಮು ಮತ್ತು ಕಾಶ್ಮೀರ ಕೂಡ ಆಗಿರುತ್ತೆ. ಮಹಿಳೆಯರು ಬೇರೆ ರಾಜ್ಯದವರನ್ನ ವಿವಾಹವಾಗಬಹುದು. ಭಾರತ ಸಂವಿಧಾನದ ಎಲ್ಲ ಕಾನೂನುಗಳು ಕೂಡ ಅವರಿಗೆ ಅನ್ವಯ ಆಗತ್ತೆ. ವಿವಾಹ, ಆಸ್ತಿ ವಿಚಾರದಲ್ಲಿ ತಾರತಮ್ಯ ಏನಿತ್ತು ಅದೆಲ್ಲವೂ ಕೂಡ ಇವತ್ತಿಗೆ ಮುಗಿದಿದೆ. ಭಾರತದ ಸಂವಿಧಾನ ಹೇಗೆ ಭಾರತದ ಪ್ರತಿಯೊಬ್ಬ ಬೇರೆ ಬೇರೆ ಪ್ರಜೆಗಳಿಗೂ ಅನ್ವಯವಾಗುತ್ತೋ ಅದೇ ರೀತಿಯಲ್ಲಿ ಕಾಶ್ಮೀರದ, ಜಮ್ಮುವಿನ ಮತ್ತು ಲಡಾಖ್ನ ಎಲ್ಲ ಪ್ರಜೆಗಳಿಗೂ ಕೂಡ ಅದೇ ಕಾನೂನು ಅನ್ವಯವಾಗುತ್ತೆ. ಮತ್ತು ಭಾರತದ ಬೇರೆ ಯಾವುದೇ ಪ್ರಜೆ ಕೂಡ ಕಾಶ್ಮೀರಕ್ಕೆ ಹೋಗಿ ನೆಲೆಸಬಹುದು. ಮುಸ್ಲಿಂ ಮುಖಂಡರಾಗಿರ್ತಕ್ಕಂಥ ಶಫಿ ಸಾದಿ ಅವ್ರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶಫಿ ಅವರೇ, ಏನ್ ಹೇಳಕ್ ಬಯಸ್ತೀರಿ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆ big big political surgical strike ಅಂತ ಇದನ್ನ ಕರೆಯಬಹುದಾಗಿದೆ. ಅತ್ಯಂತ ಸಂಚಲನಾತ್ಮಕ, ಅತ್ಯಂತ ಐತಿಹಾಸಿಕ ನಿರ್ಣಾಯಕ ನಿರ್ಧಾರವೊಂದನ್ನ Modi ಸರ್ಕಾರ ತೆಗೆದುಕೊಂಡಿದೆ. ಅಮಿತ್ ಶಾ ಪ್ರಸ್ತಾಪ ಮಂಡನೆ ಮಾಡಿದ್ದಾರೆ.